ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಕರಕುಶಲ ರಾಜ ಕರಕುಶಲ ಅಭಿವೃದ್ಧಿಗೆ ನಿಯಮಿತ ಸಚಿವ ಸಂಪುಟ ದರ್ಜೆ ಹಾಗೂ ಮಾನ್ಯ ಶಾಸಕರು ಕೆಜಿಎಫ್ ವಿಧಾನಸಭಾ ಸದಸ್ಯರು ಅವರು ಬಂದಿರ್ತಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀ ಶಂಕರಪ್ಪನವರು ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಸುರೇಂದ್ರ ಗೌಡ ಆಗಮಿಸುತ್ತಾರೆ. ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಬರ್ತಾರೆ, ಬರೀ ನಾವು ಕರ್ನಾಟಕದವರೇ ಬರ್ತಾರೆ ಅಂತ ಹೇಳಕ್ಕಾಗಲ್ಲ, ಪಕ್ಕದ ಆಂಧ್ರದಿಂದ ಬರ್ತಾರೆ. ಬಂಗಾರದ ಗಿರಿಯಲ್ಲಿದೆ ಅಂತ ಹೇಳ್ತಾ ಇದ್ರು ಅರ್ಚಕರು ಪೂಜೆ ಮಾಡುವಾಗ. ನಮ್ಮ ಈ ದೇವರು ಬಂಗಾರದ ಗಿರಿಯಲ್ಲಿ ಅಂದ್ರೆ ಬಂಗಾರದ ಭೂಮಿಯಲ್ಲಿ ಕೊಂಡದ ಮೇಲೆ ಇರೋದ್ರಿಂದ, ಬೆಟ್ಟದ ಮೇಲೆ ಇರೋದ್ರಿಂದ ಬಂಗಾರ ತಿರುಪತಿ ಅಂತ ಇದು ಪ್ರಸಿದ್ಧವಾಗಿದೆ. ಬಹಳ ಪ್ರಸಿದ್ಧತೆ ಹೇಗೆ ಅಂದ್ರೆ, ದೇವರು ಬಹಳ ಚಿಕ್ಕ ಮಗುವಷ್ಟು ಮಾತ್ರನೇ ದೇವ್ರದ್ದು ಉದ್ಭವ ದೇವರು ಅಂತ ಹೇಳೋದ್ರಿಂದ ನಾವು ದೇವಸ್ಥಾನಕ್ಕೆ ಬಂದು ಹೋಗೋದ್ರಲ್ಲೇ ಏನು ನಾವು ಸಾಧನೆ ಮಾಡೋಕ್ಕಾಗಲ್ಲ. ಅದರ ಪ್ರಸಿದ್ಧತೆ ಜಾಸ್ತಿ ಮಾಡ್ಬೇಕು ಅಂದ್ರೆ ಯಾವ ರೀತಿ ಏನೆಲ್ಲ ಅವಶ್ಯಕತೆಗಳಿದೆ ಮಾಡಿದ್ರೆ ಇನ್ನೂ ನನ್ನ ಮನಸ್ಸಿಗೆ ನೆಮ್ಮದಿ ಆದ್ರೂ ಇರ್ತಾ ಇತ್ತು, ಖುಷಿ ಇದೆ. ಇದನ್ನ ಹೀಗೆ ಕಾಪಾಡ್ಕೊಂಡು ಹೋಗೋಣ. ಯಾತ್ರಿ ನಿವಾಸ 2 ವರ್ಷ ಆಯ್ತು ಕಟ್ಟಿ, ಬೇರೆ ಕಾರಣಗಳಿಂದ ಉಪಯೋಗಕ್ಕೆ ಬರ್ಲಿಲ್ಲ. ಇನ್ ಮುಂದೆ ಭಕ್ತರು ಬಂದು ಅಲ್ಲಿ ಸೇವೆ ಅಂದ್ರೆ ಅವ್ರು ಅದನ್ನ ಉಪಯೋಗ ಮಾಡ್ತಾ ಇರೋದ್ರೆ ಅದೇ ನೀಟಾಗಿರುತ್ತೆ, ಅದೇ ಮೇಂಟೈನ್ ಆಗುತ್ತೆ ಅಂತ ಹೇಳ್ತಾ ಇವತ್ತು ಇದು ಒಂದು ಒಳ್ಳೆ ಕೆಲಸ. ನನ್ನ ಮನ್ಸಿಗೂ ಸಮಾಧಾನ ಇದೆ. ಯಾರ್ಯಾರು ದೇವ್ರ ಸೇವೆ ಮಾಡ್ತಾರೆ ಅವರಿಗೂ ಕೂಡ ಇದು ಒಂದು ಒಳ್ಳೆ ಕೆಲಸ ಅಂತ ಅಭಿಪ್ರಾಯ ಇದೆ. ಅದಾದ್ಮೇಲೆ ಇನ್ನೂ ಒಂದು ಅನ್ನ ದಾಸೋಹ ಅಂತಿದೆ, ಅದನ್ನು ಕೂಡ ನಾವು ಜನರ ಸೇವೆಗೆ ಬೇಗ ಬೇಗ ಜನರಿಗೆ ಉಪಯೋಗ ಆಗುವಂಗ ಅದನ್ನು ಕೂಡ ಲೋಕಾರ್ಪಣೆ ಮಾಡ್ಬೇಕು ಅಂತ ಹೇಳ್ತಾ, ಬರುವಂತ ದಿನಗಳಲ್ಲಿ ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಮಂತ್ರಿಗಳು ಬರ್ತಾರೆ, ಅವತ್ತು ಇವೆಲ್ಲಾನು ತೋರ್ಸ್ಕೊಂಡು ಹೋಗೋಣ, ಇಂಥದ್ದೆಲ್ಲ ಆಗಿದೆ, ಇನ್ನ ಜಾಸ್ತಿ ಬೇಕು ಅನ್ನುವಂಥ ಸಂದರ್ಭದಲ್ಲಿ ಅವ್ರು ಈ ಕಡೆ ಬಂದಾಗ ಟೂರ್ ಮಾಡುವಾಗ, ಆ ಟೂರ್ ಮಾಡೋ ಸಂದರ್ಭದಲ್ಲಿ ಇವೆಲ್ಲ ಏನೇನು ದೇವಸ್ಥಾನಕ್ಕೆ ಹೆಚ್ಚಿನ ಸೌಕರ್ಯಗಳ ಅವಶ್ಯಕತೆ ಇದೆ ಅದನ್ನ ಅವ್ರ ಮುಂದೆ ಇಡೋಣ ಅಂತ ಹೇಳ್ತಾ, ಇದೊಂದು ಒಳ್ಳೆ ಕೆಲಸ, ಪವಿತ್ರವಾಗಿರೋ ಕೆಲಸ. ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.
ಸಮರ್ಪಯಾಮಿ.
ದೀರ್ಘಸುಮಂಗಲಿ ಭವ. ಮಹಾಲಕ್ಷ್ಮೀ ಸಮೇತ ಶ್ರೀ ಮಹಾಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಮನೋವಾಂಛಾಫಲಸಿದ್ಧಿರಸ್ತು. ಸರ್ವಕಾರ್ಯಾನುಕೂಲ್ಯತಾ ಸಿದ್ಧಿರಸ್ತು. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸೇವಾ ಭಾಗ್ಯತಾ ಸಿದ್ಧಿರಸ್ತು.
ಸಾವಿರಾರು ವರ್ಷಗಳಿಂದ ಇರ್ತಕ್ಕಂಥದ್ದು. ಈ ಒಂದು 5-6 ವರ್ಷದಿಂದ ಸ್ವಲ್ಪ ನಮ್ಮಲ್ಲಿ ಜನನೂ ಜಾಸ್ತಿ ಆಗಿದೆ. ಕಾರಣ ಏನಪ್ಪ ಅಂದರೆ, ಒಂದು ನಮ್ಮ ಸರ್ಕಾರದಿಂದ ಈ ಹೆಣ್ಮಕ್ಳಿಗೆ ಈ ಇದರಲ್ಲಿ ಬಸ್ಸಲ್ಲಿ ಬರುವಂಥ ಒಂದು ಸೌಲಭ್ಯ ಸರ್ಕಾರವನ್ನು ಕೊಡ್ತು. ಎರಡನೇದು, ಇಲ್ಲಿರ್ತಕ್ಕಂಥ ಸೌಲಭ್ಯಗಳು ಇವಾಗ ನೋಡಿ ಒಂದೊಂದಾಗಿ ಒಂದೊಂದಾಗಿ ತೊಗೊಂಡಿದ್ದೀವಿ. ಸೌಲಭ್ಯಗಳು ಕೊಡಲಿಕ್ಕೆ ಮಾಡಲಿಕ್ಕೆ ಮಾಡ್ತಾಯಿದ್ವಿ. ಅದಕ್ಕೆ ನಮ್ಮ ರೂಪಮ್ಮನವರ ಪ್ರತಿಯೊಂದು ಸ್ಟೇಜಲ್ಲೂ ನಮಗೆ ಸಹಕರಿಸಿ ಮಾಡೋದಕ್ಕೆ ಒಂದು ನಮಗೂ ಒಂದು ಉತ್ಸಾಹವನ್ನು ತುಂಬ್ತಾರೆ ಆವಾಗ. ಇವಾಗ ಬರುವಂಥ ಪ್ರೋಗ್ರಾಮ್ಗಳಲ್ಲಿ ಇವತ್ತು ಈ ಪ್ರೋಗ್ರಾಮ್ ಇಟ್ಕೊಳ್ಬೇಕು ಅಂತ ಇದ್ದಿದ್ದಲ್ಲ. ಆ್ಯಕ್ಚುಲಿ ಅವರು ಏನು ಇಷ್ಟು ದಿವಸ ಸುಮ್ಮನೆ ಇಟ್ಕೊಳ್ಳೋದು ಬೇಡ, ಇವ್ರಿಗೆ ಬರುವಂಥ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣದಿಂದ ನಾವು ಮಿನಿಸ್ಟರ್ ಬರ್ತಾರೆ, 2-3 ಪ್ರೋಗ್ರಾಮ್ ಇಟ್ಕೊಂಡಿರ್ತಕ್ಕಂಥದ್ದು. ಯಾವುದು ಅಂತ ಹೇಳಿದ್ರೆ, ಈಗ ಮೇಲಕ್ಕೆ ಹೋಗುವಂಥದಕ್ಕೆ ಒಂದು ಲಿಫ್ಟ್ಗಳನ್ನು, 2 ಲಿಫ್ಟ್ಗಳನ್ನ ಅಳವಡಿಸೋದಕ್ಕೆ ಮಾಡಿದ್ದೀವಿ. ಅಲ್ಲಿಗೆ ಹೋಗುವಂಥ ದಾರಿ ಕೂಡ ಇಲ್ಲಿಂದ ಒಂದು ಇದು ಬ್ಯಾಟ್ರಿ ವೆಹಿಕಲ್ ಇಟ್ಟು ಯಾರಾದರೂ ಅಂಗವಿಕಲರು ಅಥವಾ ವಯಸ್ಸಾಗಿರ್ತಕ್ಕಂಥವ್ರು ಅಥವಾ ಈ ಗರ್ಭಿಣಿಯರು ಇಂಥವ್ರಿಗೆಲ್ಲನೂ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿರ್ತಕ್ಕಂಥ ಪ್ರೋಗ್ರಾಮ್ ಅದು. ಅದು ಎರಡು ಕಡೆನೂ ಇಲ್ಲಿ ಈ ಸ್ವಾಮಿ ದೇವಸ್ಥಾನದ ಹತ್ರನೂ ಮಾಡ್ತಾ ಇದ್ದೀವಿ ಮತ್ತು ಆ ಕಡೆ ಅಮ್ಮನವ್ರ ದೇವಸ್ಥಾನದ ಹತ್ರನೂ ಮಾಡ್ತಾ ಇದ್ದೀವಿ. ಈ ಕಡೆ ಆ ಜಾಗಕ್ಕೆ ಹೋಗೋದಕ್ಕೆ, ಒಂದು ಜಾಗಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಒಂದು ಬ್ಯಾಟ್ರಿ ಕಾರಲ್ಲೂ ಕೂಡ ಅದು ಒಂದು ರಸ್ತೆ ಬೇಕು ಅದಕ್ಕೆ. ಆ ರಸ್ತೆಯನ್ನು ಮೇಡಮ್ ಅವರು ಅವರ ಒಂದು ಅನುದಾನದಿಂದ 2 ಕೋಟಿ ರೂಪಾಯಿ ಅನುದಾನ ಕೊಡಿಸ್ಕೊಟ್ಟಿದ್ದಾರೆ. ಅದು ಇವಾಗ ಕಾರ್ಯಕ್ರಮ ತಗೊಳ್ತಾ ಇದ್ದೀವಿ. ಅದರೊಟ್ಟಿಗೆ ಅದು ಶಂಕುಸ್ಥಾಪನೆ ಮಾಡುವಾಗ ಇದನ್ನು ಮಾಡೋಣ ಅಂತ ಅನ್ನೋ ಒಂದು ಇದನ್ನು ಇಟ್ಕೊಂಡು ನಾವು ಕಾಯ್ತಾ ಇದ್ವು. ಅದಲ್ಲದೆ ಇನ್ನೂ ಒಂದು ಬಿಲ್ಡಿಂಗ್ ಇತ್ತು, ನಮ್ಮ ಅನ್ನದಾಸೋಹದ ಬಿಲ್ಡಿಂಗು. ಅದು ಅಷ್ಟೇ, ಮೊನ್ನೆ ಅವ್ರು ಇದ್ಕೊಂಡು ಇಲ್ಲ ನೀವು ಸ್ಟಾರ್ಟ್ ಮಾಡಿಬಿಡಿ, ಆಮೇಲೆ ಬೇಕಾದ್ರೆ ನಾವು ಒಂದು ಬೇಕಾದ್ರೆ ಮಿನಿಸ್ಟರ್ನು ಕರೆದು ಬೇಕಾದ್ರೆ ಒಂದು ದಿವಸ ಅದಕ್ಕೊಂದು ಪ್ರೋಗ್ರಾಮ್ ಇಟ್ಕೊಳ್ಳೋಣ, ಇದ್ರ ಜೊತೆ ಬೇಕಾದ್ರೆ ಹಾಕೊಳ್ಳೋಣ ಅಂತ ಅನ್ನೋ ಒಂದು ಮಾತನ್ನ ನಮ್ಗೆ ಹೇಳಿದಾಗ ನನಗೂ ಅದು ಸರಿ ಅಂತ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅನ್ನುವಂಥದ್ದು ಒಂದು ನಿಟ್ಟಿನಲ್ಲಿ ನಾವು ಇವತ್ತಿನ ಕಾರ್ಯಕ್ರಮವು ಸ್ಟಾರ್ಟ್ ಮಾಡೋದು. ಅಲ್ಲಿ
ಪಂಚಾಯಿತಿಯ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ನಮ್ಮ ನೆಚ್ಚಿನ ನಾಯಕಿ, ಈ ಭಾಗದ ಶಾಸಕರು ಆದ ರೂಪಕಲಾ ಶಶಿಧರ್ ಮೇಡಮ್ ಅವರೇ, ಧರ್ಮದರ್ಶಿ ಮಂಡಳಿ ಅಧ್ಯಕ್ಷರಾದ ಅಶೋಕ್ ಅಣ್ಣವರೇ, ಇಲ್ಲಿ ಸೇರಿರ್ತಕ್ಕಂಥ ನನ್ನ ಎಲ್ಲ ಸ್ನೇಹಿತರೇ, ಗ್ರಾಮ ಪಂಚಾಯತಿ ಸದಸ್ಯರೇ, ವ್ಯವಸ್ಥಾಪನಾ ಸಮಿತಿಯ ಸದಸ್ಯರೇ, ಹಿರಿಯರೇ, ಈಗ ಗುಟ್ಟಳ್ಳಿ ದೇವಸ್ಥಾನಕ್ಕೆ ಮೊದಲಿಂದನೂ ಗುಟ್ಟಳ್ಳಿ ದೇವಸ್ಥಾನ ಇತ್ತು, 64ರಿಂದ ಇತ್ತು. ಮೂಲಭೂತ ಸೌಲಭ್ಯಗಳು ಸ್ವಲ್ಪ ತುಂಬ ಕಡಿಮೆ ಇದ್ದಾಗ ಜನನು ಬಂದು ಬೈಕೊಂಡು ಹೋಗುವಂಥ ಪರಿಸ್ಥಿತಿಯಲ್ಲಿತ್ತು. ಈಗ ನಾವು ಮೇಡಮ್ ಅವ್ರಿಗೆ ಈ ರೀತಿ ಹಿಂಗೆ ಆಗ್ತಾ ಇದೆ ಅಂತೇಳಿ ಒಂದು 2-3 ಸಲ ಅವರು ಬಂದು ಎಲ್ಲ ಭೇಟಿ ಮಾಡಿ ಎಲ್ಲ ಇದು ಮಾಡಿದ ಮೇಲೆ ಇದಕ್ಕೊಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಮಾಸ್ಟರ್ ಪ್ಲಾನ್ ಅಂದರೆ ಎಲ್ಲ ಕಾರ್ಯಕ್ರಮಗಳು ಒಂದಲ್ಲ, ಲಿಫ್ಟ್ ಒಂದೇ ಅಲ್ಲ, ಲಿಫ್ಟ್ ಜೊತೆಗೆ ರಸ್ತೆ, ಬೇರೆ ಬೇರೆ ಇಲ್ಲಿ ಪಾರ್ಕು, ಫೆನ್ಸಿಂಗು ಇದೆಲ್ಲ ಹಾಕೋದಕ್ಕೂ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿದ್ದಾರೆ. ಆ ಒಂದು ಇದನ್ನ ಮಾಡೋದಕ್ಕೆ ಇದುವರೆಗೂ ಯಾವ ಶಾಸಕರು ಬಂದ್ರೂ ದೇವಸ್ಥಾನ ಆಗಲಿ ಈ ಟೂರಿಸಮ್ಗಾಗಲಿ ಒತ್ತು ಕೊಡ್ತಾ ಇರಲಿಲ್ಲ ನಮ್ಮ ಕಡೆ. ಮೇಡಮ್ ಅವ್ರು ನಾವು ಹೇಳಿದಾಗ ಒಂದೆರಡು ಮೂರು ಸರಿ ಹೇಳಿದಾಗ, ಇಲ್ಲ ತುಂಬ ಚೆನ್ನಾಗಿದೆ, ತುಂಬ ದೇವರು ಇಲ್ಲಿ ಭಕ್ತಾದಿಗಳು ತುಂಬ ಜನ ಬರ್ತಾರೆ, ತಮಿಳುನಾಡು, ಆಂಧ್ರ, ನಮ್ಮ ಭಾಗದಿಂದ ಎಲ್ಲ ಬರ್ತಾರೆ, ಅದಕ್ಕಾಗಿ ಇಲ್ಲಿ ನಾವು ಒತ್ತು ಕೊಡೋಣ ಅಂತೇಳಿ ಅವರೇ ಒಂದು 4-5 ಸರಿ ಇಂಜಿನಿಯರ್ಸ್ನೆಲ್ಲ ಕಳಿಸಿ ಇದನ್ನೆಲ್ಲ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಈಗ ಅಶೋಕ್ ಅಣ್ಣವ್ರು ಹೇಳ್ದಂಗೆ 2.5 ಕೋಟಿ ಲಿಫ್ಟ್ಗೆ ದಾರಿ ಮಾಡೋದಕ್ಕೆ ಈಗ ಅನುದಾನ ಕೊಟ್ಟಿದ್ದಾರೆ. ಈಗ ಯಾತ್ರಿ ನಿವಾಸ ಆಯಿತು. ಇದೆಲ್ಲದಕ್ಕಿಂತ ಹೆಚ್ಚಿಗೆ ನಮಗೆ ಈ ದೇವಸ್ಥಾನಕ್ಕೆ ನಾನು ತಮ್ಮಲ್ಲಿ ಬೇಡಿಕೊಳ್ಳೋದೇನೆಂದರೆ, ಮಾನ್ಯ ಶಾಸಕರಲ್ಲಿ ಈ ಇದಕ್ಕೊಂದು ಇದು ತೆಗೆದು ಆ ಗಲೀಜು ಇದೆಲ್ಲ ಇದೆ, ಅದನ್ನೆಲ್ಲ ಸ್ವಲ್ಪ ತೆಗೆಸ್ಬೇಕು. ಆಮೇಲೆ ನೀಲಗಿರಿ ತೋಪನ್ನು ಮಾರಾಟ ಮಾಡೋದಕ್ಕೆ ಫಾರೆಸ್ಟ್ ಅವ್ರಿಗೆ ತಾವು ದಯವಿಟ್ಟು ಇನ್ನೊಂದು ಮೀಟಿಂಗ್ ಮಾಡಿ ಅದಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು. ಆಮೇಲೆ ಇದನ್ನು ಸರ್ವೆ ಹೆಂಗ್ ಮಾಡಿದಾರೋ ಅದನ್ನ ದಾಖಲಾತಿಗಳನ್ನ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಭಕ್ತರು ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಈ ಎಲ್ಲ ಕಾರ್ಯಕ್ರಮ.
ಪವಿತ್ರತೆಯನ್ನ ಕಾಪಾಡ್ಕೊಂಡ್ರೆ ಹೇಗೆ ತಿರುಪತಿಗೆ ಹೋಗ್ತೀವಿ, ಆಂಧ್ರ ಅಲ್ಲೇ ಅಲ್ಲ ಕರ್ನಾಟಕದಿಂದನೂ ಕೂಡ ತುಂಬಾ ಜನ ತಿರುಪತಿಗೆ ಹೋಗ್ತೀವಿ. ತಿರುಪತಿಗೆ ಹೋಗೋಕ್ ಶಕ್ತಿ ಇಲ್ಲದೆ ಇರೋರು ನಮ್ಮ ಕ್ಷೇತ್ರದ ಗಡಿ ಭಾಗದಲ್ಲಿರುವಂಥ ಬಂಗಾರ ತಿರುಪತಿ ಮತ್ತು ಎಷ್ಟೋ ಕುಟುಂಬಗಳು ಅವ್ರ ಮನೆ ದೇವರಾಗಿ ನೂರಾರು ವರ್ಷಗಳಿಂದ ಆರಾಧಿಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ಸತಿ ಬಂದಾಗ ಇಲ್ಲಿ ಪ್ರತಿ ವರ್ಷ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಸೌಕರ್ಯಗಳು ಬಹಳ ಕಡಿಮೆ ಆಗ್ತಾ ಇದೆ. ಕಳೆದ 10 ವರ್ಷಗಳಲ್ಲಿ ನಮ್ಮ ಅನುಭವಕ್ಕೆ ಬಂದಿರುವಂಥದ್ದು ಪ್ರತಿ ವರ್ಷ ಶ್ರಾವಣ ಇರ್ಬೋದು, ವಿಶೇಷವಾಗಿರುವಂಥ ದಿನಗಳಲ್ಲಿ ಇಲ್ಲಿ ಭಕ್ತರು ಅವರು ಸೇವೆ ಮಾಡ್ಕೊಳ್ಳೋದಕ್ಕೆ ಯೋಗ್ಯವಾಗಿ ಅನುಕೂಲವಾಗಿರುವಂಥ ವ್ಯವಸ್ಥೆಗಳು ಬಹಳ ಕಡಿಮೆ ಇದೆ ಅಂತ ಹೇಳ್ತಾ ಬರ್ತಾರೆ. ಅದಾದ್ಮೇಲೆ ಮೊನ್ನೆ ಬಂದಾಗ CM ಆಫೀಸಿಂದ ನಮ್ಮ ಕ್ಷೇತ್ರದವ್ರೆ ಅಂದ್ರೆ ನಮ್ಮ ಜಿಲ್ಲೆಯವರೇ CM ಹತ್ರ ಬಹಳ ಹತ್ರದಲ್ಲಿ ಒಂದು ಕ್ಯಾಬಿನೆಟ್ ರ್ಯಾಂಕಿಂಗ್ ಅಲ್ಲಿ ಮೀಡಿಯಾ ಕೋಆರ್ಡಿನೇಟರ್ ಆಗಿ ಸೇವೆ ಮಾಡ್ತಾ ಇದ್ದಾರೆ. ಅವ್ರು ಬಂದಾಗ ಯಾಕೆ ನೀವು ಈ ಪವಿತ್ರತೆಯನ್ನ ಕಾಪಾಡುವಂಥದ್ರಲ್ಲಿ ಮುತುವರ್ಜಿ ವಹಿಸ್ಬೇಕು, ಆಸಕ್ತಿ ವಹಿಸ್ಬೇಕು, ಬಹಳ ಜನ ದೇವ್ರ ಸೇವೆ ಮಾಡ್ಕೊಂಡಿರುವಂತ ಇಡೀ ಕ್ಷೇತ್ರದಲ್ಲಿ ಒಂದು 10 ಜನ ಹುಡುಕಿ ಆ ಕಮಿಟಿಗೆ ಹಾಕ್ಬೇಕು, ಆ ದೇವಸ್ಥಾನದ ಪವಿತ್ರತೆನ ಅವರು ಹೆಚ್ಚಿಸ್ಬೇಕು, ಆ ತರ ಕೆಲಸ ಮಾಡಬೇಕು ನಿಮ್ಮ ಕಾಲಾವಧಿಯಲ್ಲಿ ಅಂತ ಕೂಡ ಹೇಳ್ಬಿಟ್ಟು ಹೋದ್ರು. ಬಹಳ ಜನ ಬರ್ತಾರೆ, ಬರೀ ನಾವು ಕರ್ನಾಟಕದವರೇ ಬರ್ತಾರೆ ಅಂತ ಹೇಳಕ್ಕಾಗಲ್ಲ, ಪಕ್ಕದ ಆಂಧ್ರದಿಂದ ಬರ್ತಾರೆ. ಬಂಗಾರದ ಗಿರಿಯಲ್ಲಿದೆ ಅಂತ ಹೇಳ್ತಾ ಇದ್ರು ಅರ್ಚಕರು ಪೂಜೆ ಮಾಡುವಾಗ. ನಮ್ಮ ಈ ದೇವರು ಬಂಗಾರದ ಗಿರಿಯಲ್ಲಿ ಅಂದ್ರೆ ಬಂಗಾರದ ಭೂಮಿಯಲ್ಲಿ ಕೊಂಡದ ಮೇಲೆ ಇರೋದ್ರಿಂದ, ಬೆಟ್ಟದ ಮೇಲೆ ಇರೋದ್ರಿಂದ ಬಂಗಾರ ತಿರುಪತಿ ಅಂತ ಇದು ಪ್ರಸಿದ್ಧವಾಗಿದೆ. ಬಹಳ ಪ್ರಸಿದ್ಧತೆ ಹೇಗೆ ಅಂದ್ರೆ ದೇವರು ಬಹಳ ಚಿಕ್ಕ ಮಗುವಷ್ಟು ಮಾತ್ರನೇ ದೇವ್ರದ್ದು ಉದ್ಭವ ದೇವರು ಅಂತ ಹೇಳೋದ್ರಿಂದ ನಾವು ದೇವಸ್ಥಾನಕ್ಕೆ ಬಂದು ಹೋಗೋದ್ರಲ್ಲೇ ಏನು ನಾವು ಸಾಧನೆ ಮಾಡೋಕ್ಕಾಗಲ್ಲ. ಅದರ ಪ್ರಸಿದ್ಧತೆ ಜಾಸ್ತಿ ಮಾಡ್ಬೇಕು ಅಂದ್ರೆ ಯಾವ ರೀತಿ ಏನೆಲ್ಲ ಅವಶ್ಯಕತೆಗಳಿದೆ, ಬೇಡಿಕೆಗಳಿದೆ, ಭಕ್ತರಲ್ಲಿ ಏನ್ ಅಭಿಪ್ರಾಯಗಳಿದೆ, ಮತ್ತೆ ಇಲ್ಲಿ ಬರುವಂತವ್ರು ದೇವಸ್ಥಾನದ ಬಗ್ಗೆ ಆಸಕ್ತಿ ಕಾಳಜಿ ವಹಿಸಿರುವಂತವ್ರಿಗೆ ಏನಿದೆ, ಅವ್ರ ಮನದಲ್ಲಿ ಅವ್ರ ಮನದಾಳದಲ್ಲಿ ಏನಿದೆ ಅನ್ನುವಂಥದ್ದು. ತಿರುಪತಿಗೆ ವರ್ಷದಲ್ಲಿ ಹೋಗ್ತೀವಿ, ಆದ್ರೆ ಇದಕ್ಕಾದ್ರೆ ಒಂದು ವರ್ಷದಲ್ಲಿ 4 ಸತಿ ಬರಕ್ ಅವಕಾಶ ಆಗುತ್ತೆ. ಎಷ್ಟೋ ಜನ ಆ ಥರ ಅವ್ರ ಸೇವೆ ಮಾಡ್ಕೋಬೇಕು ಅಂತಿರುತ್ತೆ. ಮನೆಯಲ್ಲಿ ಕಾರ್ಯಕ್ರಮಗಳು ಮಾಡೋಕ್ಕಾಗದೆ ದೇವಸ್ಥಾನದ ಸನ್ನಿಧಿಯಲ್ಲಿ ಮಾಡುವಂತ ಬಹಳ ಜನ ಆಸೆ ಪಡ್ತಾ ಇರ್ತಾರೆ, ಉತ್ಸಾಹ ಇರುತ್ತೆ. ಅಂತವ್ರಿಗೆ ಸೌಕರ್ಯಗಳು ಬಹಳ ಕಡಿಮೆ ಆಯ್ತು. ಯಾತ್ರೆ ನಿವಾಸದಿಂದ ಇದನ್ನ ಕಟ್ಟಡ ಕಟ್ಟಿ ಬಹಳ ದಿನ ಆಯ್ತು. ಏನೋ ಚಿಕ್ಕ ಕೆಲಸಗಳು, ನೀರಿನ ವ್ಯವಸ್ಥೆ ಮಾಡಿಲ್ಲ ಅಥವಾ ಒಳಗಡೆ ಇನ್ನೇನೋ ಸೌಕರ್ಯ ಮಾಡಿಲ್ಲ ಅಂತ ಬಹಳ ದಿನ ಲೋಕಾರ್ಪಣೆನೇ ಮಾಡ್ಲಿಲ್ಲ. ಅಂದ್ರೆ ಜನಗಳ ಸೇವೆಗೆ ಉಪಯೋಗಕ್ಕೆ ನಾವು ಕೊಡಕ್ ಅವಕಾಶ ಆಗಿರ್ಲಿಲ್ಲ. ಶ್ರಾವಣದಲ್ಲಿ ಮಾತ್ರ ಬಹಳ ಕಷ್ಟ ಆಯ್ತು. ತುಂಬಾ ಸತಿ ಕಾಣ್ತೀರಾ ಮೇಡಮ್ ನೀವು, ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಆಗುತ್ತೆ. ನಾವು ಮನೆ ದೇವರು ಬೆಂಗಳೂರಿಂದ ಬರ್ತೀವಿ, ಇನ್ನ ದೂರದಿಂದ ಬರ್ತೀವಿ, ಒಂದ್ ಸ್ವಲ್ಪ ಅಲ್ಲಿ ವಯಸ್ಸಾಗಿರೋರ್ನೆಲ್ಲ ಕರ್ಕೊಂಡ್ ಬರ್ತೀವಿ. ಸ್ವಲ್ಪ ನಾವು ರೆಸ್ಟ್ ತಗೊಂಡು ಅಥವಾ ಒಂದ್ ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋ ವ್ಯವಸ್ಥೆನೇ ಮಾಡಿಲ್ಲ, ಇನ್ಯಾರಿಗೆ ಹೇಳ್ಕೊಳ್ಳೋದು ಅಂತ ಅಂದ್ಬಿಟ್ಟು ನನಗೆ ಬಹಳ ಜನ ಅದನ್ನ ಮೊದ್ಲಾದ್ರೆ ಪತ್ರದಲ್ಲಿ ಬರಿತಾ ಇದ್ರು, ಫೋನ್ ಮಾಡಿ ಹೇಳ್ತಾ ಇದ್ರು. ಈಗ ವಾಟ್ಸಪ್ ಅಲ್ಲಿ ಕೂಡ ಕಾಮೆಂಟ್ ಮಾಡ್ತಾರೆ. ಬಹಳ ಸತಿ ಪ್ರತಿ ವಾರ ದೇವಸ್ಥಾನಕ್ಕೆ ಹೋಗ್ತೀರಾ, ನಿಮ್ಗೆ ಯಾಕೆ ಅದು ನಿಮ್ ಗಮನಕ್ಕೆ ಬರ್ತಾ ಇಲ್ಲ, ಇಂಥದ್ದೊಂದು ಯಾತ್ರಿ ನಿವಾಸ ಇದೆ ಅಂತ ಬೋರ್ಡ್ ಯಾಕೆ ಹಾಕಿಲ್ಲ ನೀವು, ಅದ್ರಲ್ಲಿ ಎಷ್ಟು ರೂಮ್ ಇದೆ, ನೀವು ಚಾರ್ಜ್ ಮಾಡಿ ಪರವಾಗಿಲ್ಲ, ಇಲ್ಲಿ ಸ್ಥಳೀಯರಿಗೆ ಅವಕಾಶ ಇಲ್ಲ, ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಬರೋರ್ಗೆ ಏನು ಕಷ್ಟ ಅಲ್ಲ, ದೂರದಿಂದ ಪ್ರಯಾಣ ಮಾಡಿ ಬರೋರ್ಗೆ ಸೌಕರ್ಯ ಬೇಕಲ್ವಾ, ದೇವಸ್ಥಾನಕ್ಕೆ ಹೋಗಕ್ ಮುಂಚೆ ಕಾಲ್ ತೊಳ್ಕೊಬೇಕು ಅನ್ಸುತ್ತೆ, ಇನ್ ಸ್ವಲ್ಪ ನಾವು ಕೂಡ ಶುದ್ಧವಾಗಿ ದೇವ್ರ ಹತ್ರ ಹೋಗ್ಬೇಕಂದ್ರೆ ಒಂದ್ ವ್ಯವಸ್ಥೆ ಮಾಡಿ ಸೌಕರ್ಯ ಮಾಡಿ. ಇನ್ ನೀವೇ ಇಂಥವನ್ನೆಲ್ಲ ಮಾಡ್ಲಿಲ್ಲ ಅಂದ್ರೆ ಇನ್ ಯಾರು ಮಾಡ್ತಾರೆ, ನಾವು ಯಾರಿಂದ ನಿರೀಕ್ಷೆ ಮಾಡಕ್ಕಾಗತ್ತೆ ಅಂತ.
ಹಾಗನ್ಬಿಟ್ಟು ಇವತ್ತು ಯಾತ್ರಿ ನಿವಾಸದಿಂದ 8 ಕೊಠಡಿ ಕಟ್ಟಿದ್ದಾರೆ, ಅದೇ ಸಾಕು ಅಂತ ಕೂತ್ಕೊಳ್ಳೋದಲ್ಲ. ಬರುವಂತ ದಿನಗಳಲ್ಲಿ ಟೂರಿಸಂ ಇಂದ ಮಾಡ್ತೀವೋ ಬೇರೆ ಇಲಾಖೆಯಿಂದ ಮಾಡ್ತೀವೋ ಇನ್ನೂ ಒಂದು 10-20 ಕೊಠಡಿಗಳನ್ನ ಮಾಡ್ಬೇಕಾಗತ್ತೆ. ಅದು ಜನರ ಸೇವೆಗೋಸ್ಕರ, ಅಂದ್ರೆ ಭಕ್ತಾದಿಗಳ ಸೇವೆಗೋಸ್ಕರ ಅದನ್ನ ಲೋಕಾರ್ಪಣೆ ಮಾಡ್ಬೇಕಾಗತ್ತೆ. ಇವತ್ತು ಮಾಡಿರೋದು ಸಾಧನೆ ಅಂತಲ್ಲ, ಬರೋ ದಿನಗಳಲ್ಲಿ ಅನುದಾನ ಎಷ್ಟು ತರ್ತೀವಿ ಅಂತಲ್ಲ, ಇದರ ಪ್ರಸಿದ್ಧತೆಯನ್ನ ಕಾಪಾಡ್ಕೊಳ್ಳುವಂತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೇನೂ ಇದೆ. ಯಾರು ದೇವ್ರ ಸೇವೆ ಮಾಡ್ಕೊಂಡು ಬರ್ತಾ ಇದಾರೆ ಅವ್ರ ಮೇಲೇನೆ ನಾವೆಲ್ಲ ಜವಾಬ್ದಾರಿ ಹಾಕೋದಲ್ಲ, ಅವ್ರ ಜೊತೆ ನಾವು ನಿಲ್ಬೇಕಾಗತ್ತೆ. ಅವ್ರಿಗೆ ಮಾಡುವಂತ ಉತ್ಸಾಹ ಇದ್ದಾಗ ನಾವು ಶಕ್ತಿ ತುಂಬುವಂತ ಕೆಲಸ, ಅವ್ರ ಮಾರ್ಗದರ್ಶನ, ಜನಗಳ ಮಾರ್ಗದರ್ಶನ ಎಲ್ಲ ತಗೊಂಡು ಇನ್ನೂ ಹೆಚ್ಚು ಹೆಚ್ಚು ಅವ್ರ ಕಾಲದಲ್ಲಿ ಅಭಿವೃದ್ಧಿ ಆದ್ರೆ ಅವ್ರ ತಂದೆಯವ್ರ ಕಾಲದಿಂದನೂ ಸೇವೆ ಮಾಡ್ಕೊಂಡು ಬಂದಿರೋ ಕುಟುಂಬಕ್ಕೆ ಒಂದು ಫಲ ಸಿಕ್ಕಂಗಾಗುತ್ತೆ. ತಂದೆ ಕಾಲದಿಂದ ಇದನ್ನ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ, ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಸೇವೆ ಮಾಡುವಂತವ್ರನ್ನ ಜೊತೆಯಲ್ಲಿ ಸೇರಿಸ್ಕೊಂಡು ಅದನ್ನ ಅಭಿವೃದ್ಧಿ ಮಾಡೋಣ, ಪ್ರಸಿದ್ಧಿ ಮಾಡ್ಬೇಕು. ನಾವು ಬಿಟ್ಟು ಹೋಗುವಂಥದ್ದು ಏನಾಗ್ಬೇಕಂದ್ರೆ ನಮ್ಮ ಕೆಲ್ಸಗಳು ನಾವು ಬಿಟ್ಟು ಹೋಗ್ಬೇಕು, ಮಾತುಗಳು ಬಿಟ್ಟು ಹೋಗೋದ್ರಿಂದ ಅದು ಸಾಧನೆ ಆಗಲ್ಲ. ಆಮೇಲೆ ಬಹಳ ಜನ ಇವತ್ತು ನಂಗೆ ಆಮು ಅಣ್ಣ ಯಾವಾಗ್ಲೂ ದೇವಸ್ಥಾನಕ್ಕೆ ಬರ್ದೇ ಇರಲ್ಲ, ಇವತ್ತು ಬೆಟ್ಟ ಹತ್ಲಿಲ್ಲ, ನನ್ ಮನ್ಸೆಲ್ಲ ಯಾವ್ದಾದ್ರು ಒಂದ್ ರೂಪದಲ್ಲಿ ಮೆತ್ತಗೆ ಬಂದೇ ಬರ್ತಾರೆ ಅಂತ ನನ್ ಮನ್ಸಲ್ಲಿ ಕಾಯ್ತಾ ಇತ್ತು, ಬರ್ಲಿಲ್ಲ,
ಅಲ್ಲಿವರೆಗೂ ಬಂದೆ ಸರ್, ಅಲ್ಲಿವರೆಗೂ ಬಂದೆ ಅಂತ.
ಬರ್ಲೇ ಇಲ್ಲ. ಹಾಗಾದ್ಮೇಲೆ ಇನ್ನೂ ವಯಸ್ಸಾಗಿರೋರು ಒಂದು ವರ್ಷದಲ್ಲಿ ಒಂದ್ಸತಿ ಆದ್ರೂ ಮನೆ ದೇವ್ರ ದರ್ಶನ ಮಾಡ್ಬೇಕು, ದೇವ್ರ ಮುಖ ನೋಡ್ಬೇಕು ಅಂತ ವಯಸ್ಸಾಗಿರೋರು 50, 60, 70 ವರ್ಷ ದಾಟಿರೋರ್ಗೆ ಆ ಮನ್ಸು ಚಟ್ಪಡಿಸ್ತಾ ಇರುತ್ತೆ. ಇವತ್ತು ಒಳ್ಳೆ ದಿನ, ಇವತ್ತು ಶ್ರಾವಣ, ಇವತ್ತು ನನ್ನ ಹುಟ್ಟಿದ ಹಬ್ಬ, ಇವತ್ತು ನಮ್ಮ ಮನೆ ಹಬ್ಬ ಅಂತ ಅನ್ಕೊಂಡು ಎಷ್ಟು ಜನ ಅಲ್ಲಿವರೆಗೂ ಮೆಟ್ಲತ್ತಕ್ಕಾಗದೆ ಹೋಗೋ ಅಂತ. ಅದಕ್ಕೆ ರೋಪ್ ವೇ ಮಾಡೋಣ ಅಂತ ಫಸ್ಟ್ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದ್ವಿ, ರೋಪ್ ವೇ ತರ ಮಾಡೋಣ ಅಂತ. ಅದಾದ್ಮೇಲೆ ವೆಹಿಕಲ್ಸೇ ಬೆಟ್ಟದ ಹತ್ರ ಹೋಗುವಂತ ಒಂದು PWD ಇಲಾಖೆ ಮುಖಾಂತರ ಎಸ್ಟಿಮೇಟ್ಸ್ ಮಾಡಿಸಿದೀವಿ. ಸರ್ಕಾರ ನನ್ಗೆ ಡೆವಲಪ್ಮೆಂಟ್ಗೆ ಕೊಟ್ಟಿರೋ ಅನುದಾನದಲ್ಲಿ ಈಗ ಸದ್ಯಕ್ಕೆ 2 ಕೋಟಿ ಇಟ್ಟಿದೀವಿ. ಮುಂದಿನ ದಿನಗಳಲ್ಲಿ ದೇವಸ್ಥಾನದ ಅಭಿವೃದ್ಧಿಗೆ ಇಷ್ಟೇ ದುಡ್ಡು ಅಷ್ಟೇ ದುಡ್ಡು ಅಂತ ನಾನು ಲೆಕ್ಕಾಚಾರ ಮಾಡಲ್ಲ. ಇವತ್ತು ದೇವ್ರ ದರ್ಶನ ಮಾಡ್ಲಿಕ್ಕೆ ಈ ಬೆಟ್ಟದಿಂದ ಮತ್ತೆ ಆ ಬೆಟ್ಟಕ್ಕೂ ಅನುಕೂಲ ಆಗೋಂಗೆ, ಮತ್ತೆ ಎರಡೂ ಬೆಟ್ಟದಿಂದ ಮತ್ತೆ ವಾಪಸ್ಸು ರೋಡ್ಗೆ ಕನೆಕ್ಟಿವಿಟಿ ಆಗೋಂಗೆ ಸದ್ಯಕ್ಕೆ 2 ಕೋಟಿ ಅನುದಾನದಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲಿ ಹೋಗಿ ಅವ್ರನ್ನ ಬಿಟ್ಟು ಮತ್ತೆ ಕರ್ಕೊಂಡ್ ಬರುವಂತ ವ್ಯವಸ್ಥೆ ಮಾಡ್ಬೇಕು, ಯಾರು ಮೆಟ್ಲು ಹತ್ತಕ್ ಆಗದೆ ಇರೋರ್ಗೆ. ಅದಾದ್ಮೇಲೆ ಲಿಫ್ಟ್ಗೆ ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ. ಅದು ದೇವಸ್ಥಾನದ ಕಮಿಟಿಯಲ್ಲಿ, ದೇವಸ್ಥಾನದ ಒಂದು ಅಭಿವೃದ್ಧಿ ಕಮಿಟಿ ಇದೆ, ಅದರಲ್ಲಿ ಅನುದಾನ ಸಂಗ್ರಹಣೆ ಆಗಿರುತ್ತೆ. ಎಲ್ಲ ವರ್ಷಗಳಿಗಿಂತ ಈ ವರ್ಷ ಶ್ರಾವಣದಲ್ಲಿ ವಿಶೇಷವಾಗಿ 20-30 ಲಕ್ಷ ಮಾತ್ರ ಕಾಣಿಕೆ ಕಲೆಕ್ಟ್ ಆಗ್ತಾ ಇತ್ತು. ಈ ವರ್ಷ 10 ಲಕ್ಷ ಜಾಸ್ತಿ ಆಗಿದೆ. ಅಂದ್ರೆ ಹತ್ತತ್ರ 40 ಲಕ್ಷ 30 ಲಕ್ಷ ಕಾಣಿಕೆ ಬಂದಿದೆ ಶ್ರಾವಣದಲ್ಲಿ ಮಾತ್ರನೇ.
ಹೋದ್ರು ಕೂಡ 3 ಮುಂದೆ ಈಗ ಎಂತ ಬೇಕಿತ್ತ
ಶ್ರಾವಣದಲ್ಲಿ, ಬರೀ ಶ್ರಾವಣದಲ್ಲಿ 30 ಲಕ್ಷ ಕಾಣಿಕೆ.
ಬಂದ ಮೇಲೆ ತಿಂಗಳು ಕಮ್ಮಿ ಇದೆ, 3 ವರ್ಷಕ್ಕೆ.
ಈಗ ಇನ್ನೊಂದು ತಿಂಗಳು ಕಡಿಮೆ ಇದೆ. 3 ವರ್ಷಕ್ಕೆ 1 ಕೋಟಿ 85 ಲಕ್ಷ ಸಂಗ್ರಹಣೆ ಆಗಿದೆ. ಕೂದಲ್ನ ಹರಾಜ್ ಹಾಕ್ತಾರಲ್ಲ, ಇಲ್ಲೆಲ್ಲ ಕೂದಲು ಕೊಡ್ತಾರಲ್ಲ ದೇವ್ರಿಗೆ, ಈ ತರ ಎಲ್ಲ ಅದನ್ನ ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ಬೇಕು. ಆ ದೂರದೃಷ್ಟಿಯಿಂದ ಕೆಲಸ ಮಾಡೋಣ. ಬರೀ ಇದು ಮಾಡಿದೀವಿ ಅನ್ನೋದು ಸಾಧನೆ ಅಲ್ಲ, ಏನೂ ಅಲ್ಲ. ದೇವ್ರ ಸೇವೆಯಲ್ಲಿ ಇದು ತುಂಬಾ ಧೂಳಿಗಿಂತ ಕಡಿಮೆ ಸೇವೆನೇ ಮಾಡಿದೀವಿ, ಇದೇನು ವಿಶೇಷ ಅಲ್ಲ. ಆದ್ರೆ ನಾವು ಮಾಡೋ ಅಂಥದ್ದು ಜನರದನ್ನ ಒಪ್ಕೋಬೇಕು. ದೇವ್ರ ಸೇವೆ ಮಾಡ್ಬೇಕು ಅಂತ ದೂರದಿಂದ ಬರ್ತಾರಲ್ಲ, ಎಲ್ಲೆಲ್ಲಿಂದ ದೂರದಿಂದ ಬರೋರು ತೃಪ್ತಿಯಿಂದ ಒಂದು ಅರ್ಧ ಗಂಟೆ ವಿಶ್ರಾಂತಿ ಮಾಡಿ ದೇವ್ರ ದರ್ಶನ ಮಾಡಿ ಗಿಡಗಳ ಹತ್ರ ಕುತ್ಕೊಂಡು ಪ್ರಸಾದ ಸೇವೆ ಮಾಡ್ಕೊಂಡು ಹೋಗ್ತಾರಲ್ಲ, ಅವತ್ತು ತೃಪ್ತಿ ಇರುತ್ತೆ. ಸಾಧನೆ ಮಾಡೋದಕ್ಕೆ ಬಹಳ ಇರುತ್ತೆ. ಆದ್ರೆ ಅದನ್ನ ದೊಡ್ಡವರಿಂದ, ಅನುಭವ ಇರೋದ್ರಿಂದ ಎಲ್ಲರಿಂದನೂ ನಾವು ವಿಚಾರ ಮಾಡಿ ಈ ಸೇವೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇವತ್ತು ವಿಶೇಷವಾಗಿ ಇದನ್ನ ಲೋಕಾರ್ಪಣೆ ಮಾಡಿರೋದು ನನ್ನ ಮನ್ಸಿಗೆ ಸಮಾಧಾನ ಇದೆ. ಶ್ರಾವಣದಲ್ಲಿ ಬಂದಿರುವಂತ ಯಾರೋ ಒಂದು ಅಧಿಕಾರಿ, ಅವ್ರ ಹೆಸರು ಹೇಳಿದ್ರೆ ತಪ್ಪಾಗತ್ತೆ, ಅವರು ನನ್ಗೆ ಕಿವಿ ಮಾತು ಹೇಳಿದ್ರು ಯಾವ ಕಟ್ಟಡ ಅದು ಅಂತ ಅಂದ್ಬಿಟ್ಟು. ಆಮೇಲೆ ದೇವಸ್ಥಾನ ಸುತ್ತು ಸಣ್ಣ ಪುಟ್ಟ ಕಟ್ಟಡಗಳಿದಾವೆ, ಯಾವುದಕ್ಕೆ ಯೋಗ್ಯವಾಗಿಲ್ಲ, ಬಳಸ್ಲಿಕ್ಕೆ ಯೋಗ್ಯವಾಗಿಲ್ಲ, ಅದನ್ನ ಇಲಾಖೆಗೆ, PWD ಇಲಾಖೆಗೆ ಕ್ವಾಲಿಟಿ ಚೆಕ್ ಮಾಡಿ ಅದನ್ನ ಡೆಮಾಲಿಷ್ ಮಾಡಿ ಆ ಸುತ್ತು ದೇವಸ್ಥಾನ ಸುತ್ತು ಒಳ್ಳೆಯ ಪರಿಸರ, ಗಿಡಗಳಿರುವಂತ ಪರಿಸರನ ಇಟ್ಟು ಇನ್ನೂ ಅದನ್ನ ದೇವಸ್ಥಾನದ ಏನು ಪವಿತ್ರತೆ ಇದೆ ಅದನ್ನ ಕಾಪಾಡುವಂಥದ್ರಲ್ಲಿ ನಿಮ್ಮೆಲ್ಲ ಬರೀ ಗುಟ್ಟಳ್ಳಿ ಪಂಚಾಯತಿಯವರೇ ಹೇಳ್ಬೇಕು, ಬೇತಮಂಗಲ ಪಂಚಾಯತಿಯವರೇ ಹೇಳ್ಬೇಕು ಅಂತಲ್ಲ, ದೇವ್ರ ಮೇಲೆ ಅಪಾರವಾಗಿರುವಂತ ಗೌರವ ಭಕ್ತಿ ಇರೋರು ಎಲ್ಲರ ಸಲಹೆ ಸೂಚನೆ ತಗೊಂಡು ಎಷ್ಟು ಅನುದಾನ ಆಗುತ್ತೆ ಅಂತ ಲೆಕ್ಕ ಮಾಡದೆ ಏನೆಲ್ಲ ನಾವು ಒಳ್ಳೇದನ್ನ ದೇವ್ರ ಸೇವೆಯಲ್ಲಿ ಮಾಡ್ಬೋದು ಅನ್ನುವಂಥದ್ರಲ್ಲಿ ನಿಮ್ಮೆಲ್ಲರ ಮಾರ್ಗದರ್ಶನ ನಮ್ಗೆ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಎಲ್ಲರ ಮಾರ್ಗದರ್ಶನದ ಮೇಲೆ ದೇವ್ರ ಸೇವೆನ ಸದಾ ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲರೂ ಮಾಡೋಣ ಅಂತ ಹೇಳ್ತಾ, ಅಧಿಕಾರಿಗೆ ಒಂದು ಏನ್ ಹೇಳ್ಬೇಕು, ಇವತ್ತು ಸ್ವಲ್ಪ ಪರವಾಗಿಲ್ಲ ನೋಡ್ಲಿಕ್ಕೆ, ಬರುವಂತ ದಿನಗಳಲ್ಲಿ ನೀವು ಕಮಿಟಿಯಲ್ಲಿ ಇಡಿ, ಕಮಿಟಿಯಲ್ಲಿಟ್ಟು ಪ್ರತಿ ಸತಿ ಯಾರಾದ್ರೂ ಒಂದು ರೂಮನ್ನ ಉಪಯೋಗಕ್ಕೆ ಕೇಳಿದಾಗ ಒಂದ್ ದಿನಕ್ಕೆ ಅರ್ಧ ದಿನಕ್ಕೆ ಏನ್ ಚಾರ್ಜಸ್ ಮಾಡ್ಬೇಕು, ಯಾಕಂದ್ರೆ ಮತ್ತೆ ಅದೇ ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು. ನೀರ್ ವಿಚಾರದಲ್ಲಿ ಅಲ್ಲಿ ಕೆಲಸ ಮಾಡ್ಕೊಂಡು ಕ್ಲೀನಿಂಗ್ ರೂಮ್ ಕ್ಲೀನ್ ಮಾಡ್ಬೇಕು, ಅಥವಾ ಟಾಯ್ಲೆಟ್ಸ್ ಕ್ಲೀನ್ ಆಗಿ ಇಡುವಂಥದ್ದು, ಅವ್ರು ಯೂಸ್ ಮಾಡುವಂತ ಇದನ್ನೆಲ್ಲ ಕ್ಲೀನ್ ಆಗಿ ಇರ್ಬೇಕು ಅಂತಂದ್ರೆ ಅದಕ್ಕೆ ಒಂದು ದರ ನಿಗದಿ ಮಾಡ್ಬೇಕಾಗತ್ತೆ.
ಸ್ಯಾನಿಟೈಸೇಷನ್
ಅದ್ರಲ್ಲಿ ಏನು ನೀವು ತಾರತಮ್ಯ ಮಾಡುವ, ಯಾರು ಬರ್ತಾರೋ ನೀಟಾಗಿದ್ರೆ ಪೇ ಮಾಡೇ ಮಾಡ್ತಾರೆ. ದೇವಸ್ಥಾನ ಮಕ್ಕಳನ್ನ ಕರ್ಕೊಂಡ್ ಬರ್ತಾರೆ, ಸ್ನಾನ ಮಾಡಿಸ್ಬೇಕಾಗತ್ತೆ, ಕೂದಲು ಕೊಟ್ಟಿರ್ತಾರೆ, ಸ್ನಾನ ಮಾಡಿಸ್ಬೇಕು, ಸ್ವಲ್ಪ ಒಂದು ಪ್ರೈವಸಿ ಬೇಕು ಹೆಣ್ಮಕ್ಳಿಗೆ ಅಂದ್ರೆ ಇದರ ಅವಶ್ಯಕತೆ ಜಾಸ್ತಿ ಇದೆ ಅಂತ ಅರ್ಥ ಮಾಡ್ಕೊಂಡು ಅದನ್ನ ಯೋಗ್ಯವಾಗಿ ಮಾಡಿ, ಯೋಗ್ಯವಾಗಿ ಮಾಡಿ ಇವತ್ತಿಂದಾನೇ ಅದನ್ನ ಲೋಕಾರ್ಪಣೆ ಮಾಡಿದೀವಿ ಇವತ್ತಿಂದ. ಅದಕ್ಕೆ ಒಂದು ಅಧಿಕಾರಿ ಇರ್ಬೇಕು, ಇದಕ್ಕೆ ಅಂತ ಒಂದು ಅಧಿಕಾರಿನ ನೇಮಿಸ್ಬೇಕು. ಸದಾಕಾಲ ಅವರು ಯಾವುದೇ ನಂಬರಲ್ಲಿ ಅವರು ಈ ನಂಬರ್ದಲ್ಲಿ ಸಂಪರ್ಕ ಮಾಡಿದಾಗ ಅವರು ಅವೈಲಬಲ್ ಇರ್ಬೇಕು. ಇದ್ದು ಅದಕ್ಕೊಂದು ಚಾರ್ಜಸ್ ಎಷ್ಟು ಮಾಡ್ಬೇಕು, ಇಲ್ಲಿರೋರು ಯಾರು ಕೇಳಲ್ಲ, ದೂರ ಬಾರ ಬರೋರೆ, ಅದಕ್ಕೆ ಇದೇ ಮೇಂಟೆನೆನ್ಸ್ ಆಗ್ಬೇಕು. ಮತ್ತೆ ಆ ಗ್ರಿಲ್ ಸೇಫ್ಟಿ ಕೊಡಿ, ಮುಂದೆ ಬೇಡ, ಹಿಂದೆ ಗ್ರಿಲ್ ಸೇಫ್ಟಿ ಕೊಟ್ಬಿಟ್ರೆ ಯಾರು ಅಲ್ಲಿ ಉಳ್ಕೋತಾರೆ ರಾತ್ರಿ ಹೊತ್ತು, ಅವ್ರಿಗೂ ಏನು ಭಯ ಇರಲ್ಲ.
ಸೊ ಏನೇನಿದೆ ಇದು ಈ ದೇವಸ್ಥಾನದ್ದು ಆಸ್ತಿ ಏನಿದೆ ಅದನ್ನ ರಕ್ಷಣೆ ಮಾಡುವಂಥದ್ದು ಭಕ್ತಾದಿಗಳದ್ದು ನಮ್ದಿಬ್ಬರದು ಧರ್ಮ ಆಗಿರುತ್ತೆ. ಅದನ್ನ ನಾನು ಜವಾಬ್ದಾರಿಯಿಂದ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತು ನಂಗೆ ಬಹಳ ಅಪಾರವಾಗಿರುವಂತ ಗೌರವ ನಿಮ್ಮ ಮೇಲೆ ಬಂದಿದೆ. ನಾನು ಶ್ರಾವಣದಲ್ಲಿ ಮಾಡಿದ್ರೆ ಇನ್ನೂ ನನ್ನ ಮನಸ್ಸಿಗೆ ನೆಮ್ಮದಿ ಆದ್ರೂ ಇರ್ತಾ ಇತ್ತು. ಖುಷಿ ಇದೆ. ಇದನ್ನ ಹೀಗೆ ಕಾಪಾಡ್ಕೊಂಡು ಹೋಗೋಣ. ಯಾತ್ರಿ ನಿವಾಸ 2 ವರ್ಷ ಆಯ್ತು ಕಟ್ಟಿ, ಬೇರೆ ಕಾರಣಗಳಿಂದ ಉಪಯೋಗಕ್ಕೆ ಬರ್ಲಿಲ್ಲ. ಇನ್ ಮುಂದೆ ಭಕ್ತರು ಬಂದು ಅಲ್ಲಿ ಸೇವೆ ಅಂದ್ರೆ ಅವ್ರು ಅದನ್ನ ಉಪಯೋಗ ಮಾಡ್ತಾ ಇರೋದ್ರೆ ಅದೇ ನೀಟಾಗಿರುತ್ತೆ, ಅದೇ ಮೇಂಟೈನ್ ಆಗುತ್ತೆ ಅಂತ ಹೇಳ್ತಾ, ಇವತ್ತು ಇದು ಒಂದು ಒಳ್ಳೆ ಕೆಲಸ, ನನ್ನ ಮನ್ಸಿಗೂ ಸಮಾಧಾನ ಇದೆ. ಯಾರ್ಯಾರು ದೇವ್ರ ಸೇವೆ ಮಾಡ್ತಾರೆ ಅವರಿಗೂ ಕೂಡ ಇದು ಒಂದು ಒಳ್ಳೆ ಕೆಲಸ ಅಂತ ಅಭಿಪ್ರಾಯ ಇದೆ. ಅದಾದ್ಮೇಲೆ ಇನ್ನೂ ಒಂದು ಅನ್ನ ದಾಸೋಹ ಅಂತಿದೆ, ಅದನ್ನು ಕೂಡ ನಾವು ಜನರ ಸೇವೆ ಬೇಗ ಬೇಗ ಜನರಿಗೆ ಉಪಯೋಗ ಆಗುವಂಗ ಅದನ್ನು ಕೂಡ ಲೋಕಾರ್ಪಣೆ ಮಾಡ್ಬೇಕು ಅಂತ ಹೇಳ್ತಾ, ಬರುವಂತ ದಿನಗಳಲ್ಲಿ ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಮಂತ್ರಿಗಳು ಬರ್ತಾರೆ, ಅವತ್ತು ಇವೆಲ್ಲಾನು ತೋರಿಸ್ಕೊಂಡು ಹೋಗೋಣ, ಇಂಥದ್ದೆಲ್ಲ ಆಗಿದೆ, ಇನ್ನ ಜಾಸ್ತಿ ಬೇಕು ಅನ್ನುವಂಥ ಸಂದರ್ಭದಲ್ಲಿ ಅವ್ರು ಈ ಕಡೆ ಬಂದಾಗ ಟೂರ್ ಮಾಡುವಾಗ, ಆ ಟೂರ್ ಮಾಡೋ ಸಂದರ್ಭದಲ್ಲಿ ಇವೆಲ್ಲ ಏನೇನು ದೇವಸ್ಥಾನಕ್ಕೆ ಹೆಚ್ಚಿನ ಸೌಕರ್ಯಗಳ ಅವಶ್ಯಕತೆ ಇದೆ ಅದನ್ನ ಅವ್ರ ಮುಂದೆ ಇಡೋಣ ಅಂತ ಹೇಳ್ತಾ, ಇದೊಂದು ಒಳ್ಳೆ ಕೆಲಸ, ಪವಿತ್ರವಾಗಿರೋ ಕೆಲಸ. ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.
ಕರ್ಷಣಾನುಭಾವೋಂ ಅನಿರುದ್ಧಾನುಭಾವೋಂ ಅಧೋಕ್ಷಜಾನುಭಾವೋಂ ನಾರಸಿಂಹಾನುಭಾವೋಂ ಅನಂತಾನುಭಾವೋಂ ಅನಂತಾಕ್ಷಾನುಭಾವೋಂ ಅನಂತಚರಣಾನುಭಾವೋಂ ಅನಂತಶಿರಸೇನುಭಾವೋಂ ವೃಷದೃಗೋಚರಾನುಭಾವೋಂ ವೀರಪುತ್ರಗಿರೀಶಾನುಭಾವೋಂ ಸದಂಜನಗಿರೀಶಾನುಭಾವೋಂ ವೃಷಾದ್ರಿಪತೇನುಭಾವೋಂ ನಾರಾಯಣನಗೇಶಾನುಭಾವೋಂ ಬ್ರಹ್ಮಕ್ಲಿಪ್ತೋತ್ಸವಾನುಭಾವೋಂ ವೈಖಾನಸಮನಶ್ರೇಷ್ಠ ಪೂಜಿತಾನುಭಾವೋಂ ತ್ಯಕ್ತ ವೈಕುಂಠಲೋಕಾನುಭಾವೋಂ ಗಿರಿಕುಂಜ ವಿಹಾರಣೀನುಭಾವೋಂ ಸದ್ಭಕ್ತ ನೀಲಕಂಠಾಧ್ಯ ನರಸಿಂಹಾನುಭಾವೋಂ ಕುಮುದಾಕ್ಷಗಣ ಸೇವಿತಾನುಭಾವೋಂ ಸುವರ್ಚಲಾ ಸುಧನ್ಯಸ್ತ ಸೈನಾವಧ್ಯವದಾನ.
ಪುರುಷೋತ್ತಮಸ್ಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಅಸ್ಮಿನ್ ದಿನೆ ವಿಶೇಷೇಣ ವಸತಿಗೃಹ ಆರಂಭಂ ಕರಿಷ್ಯಮಾನಃ. ತದಂಗತ್ವೇನ ಶ್ರೀ ಮಹಾಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಧ್ಯಾನಮಾವಾಹನಾದಿ ಸ್ನಪನಾದಿ ಪೂಜಾನಂತರಂ ಅರ್ಚನ ಪೂಜಾಂಚ ಕರಿಷ್ಯೆ. ತದಂಗತ್ವೇನ.